ನಮಸ್ಕಾರ. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಸು ಫ್ರಮ್ ಸೋ ಚಿತ್ರ ಇದೆಯಲ್ಲ, ಅದರ ಯಶಸ್ಸಿನ ಬಗ್ಗೆ.
ಹ್ಮ್
ಈ ಕನ್ನಡ ಸಿನಿಮಾ ಹೇಗೆ ಬೇರೆ ಭಾಷೆಗಳ ಗಮನ ಸೆಳೆಯುತ್ತಿದೆ, ಆ, ಗಡಿಗಳನ್ನು ದಾಟಿ ಹೇಗೆ ಹೋಗ್ತಿದೆ ಅಂತೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಒಂದು ಕಾಲ ಇತ್ತು ಅಂದ್ರೆ ಕನ್ನಡ ಸಿನಿಮಾಗಳ ಬಗ್ಗೆ ಸ್ವಲ್ಪ ಬೇರೆ ಥರನೇ ಮಾತಾಡ್ತಿದ್ರು.
ಹೌದು ಹೌದು.
ಮುಖ್ಯವಾಗಿ ಆ ರೀಮೇಕ್ ಸಂಸ್ಕೃತಿ ಇತ್ತಲ್ಲ, ಅದರಿಂದ ಸ್ವಲ್ಪ ಒಂದು ಥರ ನಿರಾಸಕ್ತಿ ಅಂತಾನೂ ಹೇಳ್ಬೋದು ಪ್ರೇಕ್ಷಕರಲ್ಲಿ ಮೂಡಿತ್ತು.
ಹ್ಮ್. ನಿಜ. ಒಂದೇ ತರ ಸಿನಿಮಾಗಳು ಬರ್ತಿದೆ ಅನ್ನೋ ಭಾವನೆ ಇತ್ತು. ಆದ್ರೆ ಈಗ ಹಂಗಿಲ್ಲ ಅಲ್ವಾ?
ಇಲ್ಲವೇ ಇಲ್ಲ.
ಹ್ಮ್.
ಈಗ ಪರಿಸ್ಥಿತಿ ಪೂರ್ತಿ ಬದಲಾಗಿದೆ.
ಹ್ಮ್
ಹೊಸ ಹೊಸ ಕಥೆಗಳು ಬರ್ತಿವೆ, ಪ್ರಯೋಗಗಳು ನಡೀತಿವೆ. ಅದಕ್ಕೆ ನೋಡಿ, ಮೊದಲೆಲ್ಲ ಕನ್ನಡಿಗರು ಮಾತ್ರ ನೋಡ್ತಿದ್ದ ಸಿನಿಮಾಗಳನ್ನ ಈಗ ಬೇರೆಯವರು ನೋಡ್ತಿದ್ದಾರೆ.
ಹೌದು, ಕುತೂಹಲದಿಂದ ನೋಡ್ತಿದ್ದಾರೆ. ಸು ಫ್ರಮ್ ಸೋ ಇದಕ್ಕೆ ಬೆಸ್ಟ್ ಉದಾಹರಣೆ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ.
ಹ್ಮ್.
ಈಗ ಕರ್ನಾಟಕದಲ್ಲಿ ಇದರದ್ದೇ ಹವಾ, ಒಂದು ದೊಡ್ಡ ಅಲೆ ಎಬ್ಬಿಸದ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಬಾಕ್ಸ್ ಆಫೀಸ್ನಲ್ಲೂ ಚಿನ್ನದ ಬೆಳೆ ಅಂತ ಹೇಳ್ತಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರಿಗೆ ಮತ್ತೆ ಆ ಹೂಡಿಕೆದಾರರಿಗೆಲ್ಲ ಇದು ಅಕ್ಷರಶಃ ಹೇಗೆ ಹೇಳೋದು, ಕುಬೇರನ ವರ ಸಿಕ್ಕಾಗೆ ಆಗಿದೆ ಅಂತ ಮಾತು ಕೇಳಿ ಬರ್ತಿದೆ.
ಅದು ಸರಿ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರ ಇದು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ.
ಅದೇ ಅದೇ ಮುಖ್ಯವಾದ ಪಾಯಿಂಟ್.
ಬೇರೆ ಭಾಷೆಯ ಜನನೂ ಈ ಸಿನಿಮಾ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದಾರೆ.
ಹೌದು.
ಬಹುಶಃ ಅದಕ್ಕೆ ಅನ್ಸುತ್ತೆ ಮಲಯಾಳಂಗೆ ಡಬ್ ಮಾಡಿ ರಿಲೀಸ್ ಮಾಡಿದ್ರು.
ಖಂಡಿತ, ಆ ಯೋಚನೆ ಸರಿಯಿತ್ತು. ಯಾಕಂದ್ರೆ ಮಲಯಾಳಂನಲ್ಲೂ ಜನ ಆ, ಸಖತ್ತಾಗೆ ರಿಸೀವ್ ಮಾಡಿದ್ದಾರೆ. ಸೂಪರ್ ಹಿಟ್ ಆಗಿದೆ ಅಲ್ಲಿ ಕೂಡ.
ಓ ಹೌದಾ?
ಗ್ರೇಟ್.
ಇದು ಬರೀ ಡಬ್ಬಿಂಗ್ ಸಿನಿಮಾ ಗೆದ್ದಿದ್ದಲ್ಲ, ಆ ಕಥೆ ಎಲ್ರಿಗೂ ತಲುಪುತ್ತೆ, ಭಾಷೆ ಮುಖ್ಯ ಅಲ್ಲ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಹ್ಮ್ ಸರಿ, ಮಲಯಾಳಂ ಆಯಿತು. ಈಗ ನೆಕ್ಸ್ಟ್ ತೆಲುಗು ಕಡೆಗೆ ಹೋಗ್ತಿದೆ ಅಲ್ವಾ?
ಹೌದು, ಈಗ ತೆಲುಗುಗೆ ಡಬ್ ಆಗಿ ರೆಡಿ ಆಗಿದೆ. ಆಗಸ್ಟ್ ಎಂಟಕ್ಕೆ ಆಂಧ್ರ, ತೆಲಂಗಾಣ ಪೂರ್ತಿ ರಿಲೀಸ್ ಆಗ್ತಾ ಇದೆ.
ತೆಲುಗು ರಿಲೀಸ್ ಹಿಂದೆ ಒಂದು ದೊಡ್ಡ ಹೆಸರಿದೆ ಅಂತನೂ ಕೇಳಿಬಂತು. ಅರೆ, ಅದೇ ಬಹುಶಃ ಈ ಚಿತ್ರದ ಯಶಸ್ಸಿನ ಇನ್ನೊಂದು ಮೈಲಿಗಲ್ಲು. ತೆಲುಗಿನ ದೊಡ್ಡ production house Mythri movie makers.
ಓ, ಪುಷ್ಪ ಪುಷ್ಪ ಟು ಮಾಡಿದವರು.
ಹೌದು, ಅವರೇ. ಅಷ್ಟು ದೊಡ್ಡ ಸಂಸ್ಥೆ ಒಂದು ಕನ್ನಡ ಡಬ್ಬಿಂಗ್ ಚಿತ್ರದ ವಿತರಣೆ ಹಕ್ಕು ತಗೊಂಡಿದ್ದಾರೆ ಅಂದ್ರೆ ಅದು ನಿಜಕ್ಕೂ ದೊಡ್ಡ ವಿಷಯ.
ಹ್ಮ್ ನಿಜಕ್ಕೂ ದೊಡ್ಡ ವಿಷಯ.
ಇದು ಆ ಚಿತ್ರದ ಕ್ವಾಲಿಟಿ ಮೇಲೆ, ಅದರ ಕಂಟೆಂಟ್ ಮೇಲೆ ಅವರಿಟ್ಟರ ನಂಬಿಕೆ ತೋರಿಸುತ್ತೆ.
ಇದು ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಈ ಸಿನಿಮಾ ಶುರುವಾದಾಗ ಇಷ್ಟೊಂದು ನಿರೀಕ್ಷೆ ಇರ್ಲಿಲ್ಲ ಅಲ್ವಾ?
ಖಂಡಿತ ಇರಲಿಲ್ಲ. ಎಲ್ಲೋ ಒಂದು ಕಡೆ ಆ, ಒಂದು ವಾರ ಥಿಯೇಟ್ರಲ್ಲಿ ಓಡದೆ ಸಾಕು ಅನ್ನೋ ತರಹ ಮಾತಿತ್ತು.
ಹ್ಮ್
ಹಂಗಿದ್ದ ಸಿನಿಮಾ ಈಗ ನೋಡಿ, ಇಡೀ ಇಂಡಿಯಾದಲ್ಲಿ ಸೌಂಡ್ ಮಾಡ್ತಿದೆ. ಕಾಂತಾರ ತರಹ ಇದು ರಾಷ್ಟ್ರಮಟ್ಟದಲ್ಲಿ ಗುರುತಿಸ್ಕೊಳ್ತಾ ಅನ್ನೋ ಚರ್ಚೆಗಳು ಶುರುವಾಗಿವೆ.
ಹೌದು, ಆ ಹೋಲಿಕೆ ಬರ್ತಿದೆ.
ಇದನ್ನ ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡೋದಾದ್ರೆ, ಕನ್ನಡ ಇಂಡಸ್ಟ್ರಿಗೆ ಇದು ಅಂದ್ರೆ ಒಂದರ ಮೇಲೊಂದು ಸೋಲುಗಳಿಂದ ಸ್ವಲ್ಪ ಕಷ್ಟದಲ್ಲಿತ್ತು.
ಹೌದು, ಒಂದು ಡಲ್ ಫೇಸ್ ಇತ್ತು.
ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡ್ತಾ ಇಡೀ ಇಂಡಸ್ಟ್ರಿಗೆ ಒಂದು ಒಂದು ಹೊಸ ಹುರುಪು, ಒಂದು ಚೈತನ್ಯ ತಂದಿದೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ.
ಅಂದ್ರೆ ಇದು ಕೇವಲ ಒಂದು ಸಿನಿಮಾದ ಗೆಲುವಲ್ಲ.
ಅಲ್ಲ, ಅದಕ್ಕಿಂತ ಹೆಚ್ಚು. ಇದು ಹೊಸ ಕಥೆಗಳನ್ನ ಜನ ಒಪ್ಕೊಳ್ತಾರೆ ಅನ್ನೋದಕ್ಕೆ ಒಂದು ಸೂಚನೆನೂ ಹೌದು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ಸು ಫ್ರಮ್ ಸೋದ ಈ ಗೆಲುವು ಇದು ಬರೀ ಕಾಸು ಮಾಡಿದ ಸಿನಿಮಾ ಅಲ್ಲ, ಅಲ್ವಾ?
ಖಂಡಿತ ಅಲ್ಲ. ಇದು ಕನ್ನಡ ಚಿತ್ರರಂಗದ ಒಂದು ಆ, ಹೊಸ ಸಾಧ್ಯತೆಯನ್ನ, ನಮ್ಮ ಕಥೆಗಳ ಶಕ್ತಿಯನ್ನ ತೋರಿಸ್ತಾ ಇದೆ. ಬೇರೆ ಭಾಷೆಯವರು ಮೆಚ್ಚಿಕೊಳ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸಿಂಬಲ್ ಥರ ಆಗಿದೆ.
ಹ್ಮ್.
ಈಗ ಮಲಯಾಳಂ ಆಯ್ತು, ತೆಲುಗು ಆಗ್ತಿದೆ, ಮುಂದೆ ಯಾರಿಗೊತ್ತು, ತಮಿಳು, ಹಿಂದಿ ಭಾಷೆಗಳಿಗೂ ಹೋಗ್ಬೋದು.
ಸಾಧ್ಯತೆ ಇದೆ.
ಹೌದು, ಕಾಂತಾರ ತರನೇ ಬೇರೆ ಬೇರೆ ಭಾಷೆಯ ಪ್ರೇಕ್ಷಕರನ್ನ ರಂಜಿಸೋ ಎಲ್ಲಾ ಲಕ್ಷಣಗಳು ಈ ಚಿತ್ರದಲ್ಲಿ ಕಾಣಿಸ್ತೇವೆ.
ಒಂದು ಕೊನೆಯ ಯೋಚನೆ. ಈ ಸ್- ಚಿತ್ರದ ಯಶಸ್ಸಿದೆಯಲ್ಲ, ಇದು ಬರೀ ಒಂದು ಟೆಂಪರರಿ ಹವಾ, ಒಂದು ಮನೋರಂಜನೆ ಅಷ್ಟೇನಾ, ಅಥವಾ ಇದು ಆ, ಪ್ರೇಕ್ಷಕರ ಟೇಸ್ಟ್ ಬದಲಾಗ್ತಿರೋದನ್ನ, ಕನ್ನಡ ಸಿನಿಮಾ ಮುಂದೆ ಯಾವ ದಿಕ್ಕಲ್ಲಿ ಹೋಗಬಹುದು ಅನ್ನೋದನ್ನ ಸೂಚಿಸ್ತಿದ್ಯಾ? ಇದರ ಪರಿಣಾಮಗಳು ಇನ್ನೂ ದೂರ ಇರಬಹುದಾ?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಇದರ ಹಿಂದಿನ ಕಾರಣಗಳೇನು, ಇದರ ಲಾಂಗ್ ಟರ್ಮ್ ಎಫೆಕ್ಟ್ ಏನಾಗ್ಬೋದು ಅಂತ ಆಲೋಚಿಸ್ಬೋದು ಖಂಡಿತ.